ಉಳ್ಳಾಲದ ಕೊಂಡಾಣ ಕ್ಷೇತ್ರದಲ್ಲಿ ನಿರ್ಮಾಣವಾಗುತ್ತಿದ್ದ ಭಂಡಾರ ಮನೆಯನ್ನು ಕಿಡಿಗೇಡಿಗಳು ಏಕಾಏಕಿ ಜೆಸಿಬಿ ಬಳಸಿ ನೆಲಸಮ ಮಾಡಿದ ಘಟನೆ ನಡೆದಿದೆ. ದೈವಸ್ಥಾನದ ಆಡಳಿತ ಮಂಡಳಿ ವಿಚಾರವಾಗಿ ಎರಡು ಬಣಗಳ ಮಧ್ಯೆ ವಿವಾದ ಉಂಟಾಗಿ ಭಂಡಾರದ ಮನೆ ಧ್ವಂಸ ಮಾಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಮೂವರನ್ನು ಉಳ್ಳಾಲ ಪೊಲೀಸರು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಮುತ್ತಣ್ಣ ಶೆಟ್ಟಿ, ಧೀರಜ್ ಮತ್ತು ಶಿವರಾಜ್ ಬಂಧಿತ ಆರೋಪಿಗಳಾಗಿದ್ದಾರೆ. ಕೊಂಡಾಣ ಕ್ಷೇತ್ರದ ಪಿಲಿಚಾಮುಂಡಿ ಬಂಟ ವೈದ್ಯನಾಥ ದೇವಸ್ಥಾನಕ್ಕೆ ಸೇರಿದ ನೂತನವಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು ಭಂಡಾರ ಮನೆ ವಿಚಾರವಾಗಿ ವಿವಾದ ಎದ್ದಿದೆ. ಎರಡು ಬಣಗಳ ಮಧ್ಯೆ ವಿವಾದ ಉಂಟಾಗಿ ಧ್ವಂಸ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರುವ ಕೊಂಡಾಣ ದೇವಸ್ಥಾನದ ಭಂಡಾರ ಮನೆಯನ್ನು ಮುಜರಾಯಿ ಇಲಾಖೆಗೆ ಸೇರಿಸಲು ವ್ಯವಸ್ಥಾಪನಾ ಸಮಿತಿ ನಿಕಟಪೂರ್ವ ಅಧ್ಯಕ್ಷ ಕೃಷ್ಣ ಶೆಟ್ಟಿ ತಾಮಾರ್ ಸೇರಿದಂತೆ ಹಲವರು ಯತ್ನಿಸಿದ್ರು. ಆದರೆ ಇದಕ್ಕೆ ಖಾಸಗಿ ಭಂಡಾರ ಮನೆಯವರು ಸಮ್ಮತಿ ನೀಡಿರಲಿಲ್ಲ. ಸಮಿತಿಯು ದೈವಗಳಿಗೆ ಬೇರೆ ಭಂಡಾರ ಮನೆ ನಿರ್ಮಾಣಕ್ಕೆ ಮುಂದಾಗಿತ್ತು. ದೇಗುಲದ ಪಕ್ಕದ ಜಾಗದಲ್ಲಿ ಜನವರಿ 8ರಂದು ಕೃಷ್ಣ ಶೆಟ್ಟಿ ನೇತೃತ್ವದಲ್ಲಿ ಭಂಡಾರ ಮನೆಯ ಶಿಲಾನ್ಯಾಸ ಮಾಡಲಾಗಿತ್ತು. ದಾನಿಗಳ ದೇಣಿಗೆಯಿಂದ ಭಂಡಾರ ಮನೆಯ ಕಾಮಗಾರಿ ಪೂರ್ಣಗೊಂಡಿತ್ತು. ಈ ಮಧ್ಯೆ ಸಮಿತಿಯ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ಸಮಿತಿಯ ಅಧ್ಯಕ್ಷ ಕೃಷ್ಣ ಶೆಟ್ಟಿಯವರು 2 ದಿನದ ಹಿಂದಷ್ಟೇ ಅಧಿಕಾರ ಹಸ್ತಾಂತರಿಸಿದ್ರು. ಕೃಷ್ಣ ಶೆಟ್ಟಿ ಅಧ್ಯಕ್ಷ ಸ್ಥಾನದಿಂದ ಇಳಿಯುತ್ತಿದ್ದಂತೆ ಭಂಡಾರ ಮನೆ ಧ್ವಂಸಗೊಂಡಿದೆ. ಕಾರಣಿಕ ದೈವದ ಕೋಟ್ಯಂತರ ರೂಪಾಯಿಗಳ ಒಡವೆಗಳ ಆಧಿಪತ್ಯಕ್ಕಾಗಿ ಸಂಘರ್ಷ ನಡೆದಿದೆ ಎನ್ನಲಾಗಿದೆ. ಆದರೆ ಸದ್ಯ ಮುತ್ತಣ್ಣ ಶೆಟ್ಟಿ ಕುಟುಂಬಸ್ಥರ ಸುಪರ್ದಿಯಲ್ಲೇ ಒಡವೆಗಳಿದ್ದು, ಘಟನೆ ಸಂಬಂಧ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಆಗಲು ಊರವರೇ ಕಾರಣ. ಅದರಲ್ಲಿ ನಾನು ಸಹ ಇದ್ದೇನೆ ಒಂದು ಭಾಗ.
ಅಲ್ಲ, ಇದು ಕಾರಣ ಅಂತ ಹೇಳಿದ್ರೆ
ಅಲ್ಲ, ಯಾಕೆ ಅಂತ
ಯಾಕೆ ಅಂತ
ಹೇಳ್ತಾರೆ
ಇವರೇನ
ಇದು ಲೀಗಲ್ ಆಗಿ ಮಾಡುವಂಥದ್ದು. ಅಲ್ಲಿ ಇರುವುದು ಲೀಗಲ್ ಅಲ್ಲ, ಖಾಸಗಿ.
ಖಾಸಗಿ ಖಾಸಗಿ
ಇವರ ಗುತ್ತಿನವರ ಮನೆಯಲ್ಲಿ ಭಂಡಾರ ಮನೆ ಉಂಟು, ಅದು ರೆಕಾರ್ಡ್ ಆಗಲಿಲ್ಲ. ಇದೆಲ್ಲ ಜಾಗ 10 ಸೆಂಟ್ ಜಾಗ ರೆಕಾರ್ಡ್ ಮಾಡಿ ಮತ್ತೆ ಲೈಸೆನ್ಸ್ ಮಾಡಿ ಎಲ್ಲ ಪರ್ಮಿಷನ್ ಮಾಡಿ ಇದು ಮಾಡಿಸುವಂಥದ್ದು ಸರ್ಕಾರದ ಎಲ್ಲ ಪರ್ಮಿಷನ್ ಎಲ್ಲ ಆಗಿದೆ ಇದಕ್ಕೆ.
ಮಾಡಿಸಿ
ಪ್ರಶ್ನೆ ಚಿಂತನೆಯಲ್ಲಿ
ಪ್ರಶ್ನೆ ಚಿಂತನೆಯಲ್ಲಿ ಬಂದಿದೆ. ಅದು 1950ನೇ ಇಸವಿಯಲ್ಲಿ ಅದು ಡಾಕ್ಯುಮೆಂಟ್ ನಮಗೆ ಸಿಕ್ಕಿದೆ.
ಭಂಡಾರ ಮನೆ ಆಗಬೇಕು.
ಭಂಡಾರದ ಮನೆ ದೇವಸ್ಥಾನದ ಹತ್ತಿರನೇ ಆಗ್ಬೇಕಂತ ಹೇಳಿ.
ಇದು ಹುಡಿ ಆಗ್ತದೆ ಅಂತ.
ಖರೀದಿ ಮಾಡಿ ಇಲ್ಲಿ ಭಂಡಾರ ಮನೆ ಮಾಡಬೇಕು ಅಂತೇಳಿ ಇಲ್ಲಿ ತೀರ್ಮಾನ ಅಷ್ಟು ಇದಕ್ಕೆ ನಮ್ಮ ತಾಂಬೂಲ ಪ್ರಶ್ನೆಯಲ್ಲಿ ಬಂತು. ಈ ಜಾಗ ಯೋಗ್ಯವಾದ ಸ್ಥಳ ಅಂತೇಳಿ ನಾವು ಪ್ರಶ್ನೆಯಲ್ಲಿ ಕೇಳುವ ಯೋಗ್ಯವಾದ ಈ ಪಿಲಿಚಾಮುಂಡಿ ಬಂಟ ದೈವಕ್ಕೆ ಭಂಡಾರ ಮನೆ ದೈವದ್ದು ಮಾಡಲಿಕ್ಕೆ ಅದು ಯೋಗ್ಯವಾದ ಸ್ಥಳ ಅಂತೇಳಿ ನಾವು ಇಲ್ಲಿ ಭಂಡಾರ ಮನೆ ಈಗ ಮಾಡ್ತಾ ಇದ್ದೇವೆ. ಸಾಧಾರಣ ನಾವು ಇಲ್ಲಿ ಜನವರಿ 8 ತಾರೀಕಿಗೆ ಇಲ್ಲಿ ಕೆಸರುಗಲ್ಲು ಹಾಕಿದ್ದೇವೆ. ಆಮೇಲೆ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಸಾಧಾರಣ 90% ಕೆಲಸ ಆಗಿತ್ತು. ಆಗಬೇಕಾದ್ದು ಇನ್ನಿಷ್ಟು 10% ಏನು ಅಂತ ಹೇಳಿದರೆ ನೆಲಕ್ಕೆ ಒಂದು ಸಿಮೆಂಟ್ ಜಲ್ಲಿ ಹಾಕಿ ಸಿಮೆಂಟ್ ಹಾಕುವಂಥದ್ದು ಮತ್ತು ಬಣ್ಣ ಹಚ್ಚುವಂಥದ್ದು ಮಾತ್ರ ಅದಕ್ಕೆ ಬಾಕಿ ಇದ್ದದ್ದಷ್ಟೇ. ಅದರೊಳಗೆ ಇವತ್ತು ಬೆಳಿಗ್ಗೆ ನಾವು ಯಾರು ನನಗೆ 9, ನಾನು ಹಾಸ್ಪಿಟಲಲ್ಲಿದ್ದೆ, 9 ಜನಕ್ಕೆ 8:30 ಗಂಟೆಗೆ ಫೋನ್ ಮಾಡಿದರು, ಈ ಭಂಡಾರ ಹೊಸ ನಿರ್ಮಾಣ ಮಾಡುವಂಥ ಭಂಡಾರ ಮನೆ ಹೊಡೆದು ಹಾಕಿದ್ದಾರೆ ಅಂತೇಳಿ. ಬೇರೆ ಯಾರು ಅಲ್ಲ, ಅವರ ಒಂದು ಇಲ್ಲಿ ಮಾಡುವಾಗ ಮುತ್ತಣ್ಣ ಶೆಟ್ಟಿ, ಅವರ ಮುತ್ತಣ್ಣ ಶೆಟ್ಟಿ ಗ್ರೂಪ್ನವರು ಮೊನ್ನೆವರೆಗೆ ಕೋರ್ಟಲ್ಲಿ ಹಾಕಿದರು, ಸ್ಟೇಗೆ ಹೋಗಿದ್ರು, ಅವರಿಗೆ ಸ್ಟೇ ಸಿಕ್ಕಲಿಲ್ಲ. ಮುತ್ತಣ್ಣ ಶೆಟ್ಟಿ ಕೆಲವರು ಯಾರ್ಯಾರು ಅಂತ ಇದ್ದಾರೆ ಅಂತೇಳಿ ಅದು ನಮ್ಮ ಸಾರ್ವಜನಿಕರು ಅವರಿಗೆ ಒಂದು ಇದು ಕೊಟ್ಟಿದ್ದಾರೆ. ಮುತ್ತಣ್ಣ ಶೆಟ್ಟರು ಇದ್ದಾರೆ, ಅದರೊಟ್ಟಿಗೆ ಪ್ರಸಾದ್ ಮಡ್ಯಾರ್ ಇದ್ದಾರೆ, ಶಿವರಾಜು ಕೊಂಡಾಣ ಇದ್ದಾರೆ, ಶಿವರಾಜ ಆಚಾರ್ಯ ಇದ್ದಾರೆ, ಅವರ ಅವಿನಾಶ್ ಇದ್ದಾರೆ, ಧೀರಾಜು ಕೊಂಡಾಣ ಇದ್ದಾರೆ. ಇಷ್ಟೆಲ್ಲ ಇದೆ ಪ್ರಮುಖರ ಅವರು ಇಷ್ಟೆಲ್ಲ ಮಾಡಿದ್ದಾರೆ. ನಮ್ದು ಇಲ್ಲಿ ಸ್ವತ್ತು, ಸರ್ಕಾರದ ಸ್ವತ್ತು ಹಾಳಾದ್ದು. ಇದು ಜಾಗ ದಾನಿಗಳು ಈ 10 ಸೆಂಟು ಜಾಗವನ್ನು, ಇದು 5 ಸೆಂಟು ಜಾಗವನ್ನು ದಾನಿಗಳು ತೆಗೆದುಕೊಟ್ಟಿದ್ದಾರೆ. 5 ಸೆಂಟು ಜಾಗವನ್ನು ನಮ್ಮದು ಕರ್ನಾಟಕ ಬ್ಯಾಂಕಲ್ಲಿ ದಿನನಿತ್ಯ ಕಾಣಿಕೆಯ ಹಣದಲ್ಲಿ ನಾವು ಅದನ್ನು ಪರ್ಚೇಸ್ ಮಾಡಿದ್ದೇವೆ. ನಾವು PWDಯಿಂದ ಲೈಸೆನ್ಸ್ ತಗೊಂಡಿದ್ದೇವೆ. 43,070 ರೂಪಾಯಿ ಲೈಸೆನ್ಸ್ ಫೀಸ್ ನಾನು ಕಟ್ಟಿದ್ದೇನೆ ನನ್ನ ಅವಧಿಯಲ್ಲಿ. ಅದು ನಾವು ಪ್ರಾರಂಭ ಮಾಡಿದ್ದೇವೆ, ಆಗ್ತಾ ಇತ್ತು. ನಾನು ಇತ್ತೀಚೆಗೆ ಅದನ್ನು ಭಂಡಾರ ಮಾರುವಂಥದ್ದು
ಈಗ ನೀವೇನು ಒತ್ತಾಯ ಮಾಡ್ತೀರಿ? ನೀವೇನು ಒತ್ತಾಯ ಮಾಡ್ತಿದ್ದೀರಿ ಈಗ?
ಒತ್ತಾಯ ಮಾಡುವಂಥದ್ದು ನಾವು ಏನಿಲ್ಲ. ಈಗ ನಮ್ಮದು ಇಲ್ಲಿ ಸರ್ಕಾರಕ್ಕೆ, ನಮಗೆ ಗ್ರಾಮಸ್ಥರಿಗೆ ಲಾಸ್ ಆಗಿದೆ. ನಮ್ಮ ಗ್ರಾಮದ ದೈವಸ್ಥಾನ ಆದ ಕಾರಣ ಇದು ನಮಗೆ ಅದು ಲಾಸ್ ಆಗಿದೆ. ಯಾರು ತಪ್ಪಿಸ್ತರು ಇದ್ದಾರೆ ಅವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು, ಅವರ ಮೇಲೆ ಕ್ರಮ ತಗೊಳ್ಬೇಕು, ಅವರಿಂದ ಹಣವನ್ನು ವಸೂಲಾತಿ ಮಾಡಬೇಕು. ನಮಗೆ ಒಂದು ತಿಂಗಳಲ್ಲಿ ನಮಗೆ ಇದನ್ನು ಕಟ್ಟಿಕೊಡಬೇಕು, ಅದಕ್ಕೆ ಚಂದದ್ದು ಕಟ್ಟಬೇಕು. ನಮ್ಮದು ನಾವು ಈ ಹೋರಾಟ ಇಲ್ಲಿಗೆ ಮುಗಿಲಿಲ್ಲ. ಮಾಧ್ಯಮದವರ ಎದುರಿನಲ್ಲಿ.